ಮಾಡಲು ಬರ್ತಿದ್ದಾರೆ. ಸೊ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ Lakshmi ma'am, over to you.
Okay sir, thank you so much. Masters, ಮೊದಲನೇದಾಗಿ ನಮ್ಮೆಲ್ಲರ ಪೂಜ್ಯ ಗುರುಗಳಾದಂತಹ ಬ್ರಹ್ಮಶ್ರೀ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರಿಜಿ ಗುರುಗಳಿಗೂ ಹಾಗೂ ಗುರುಮಾತೆ ಆದಂತಹ ಸ್ವರ್ಣಮಾಲಾ ಅಮ್ಮನವರಿಗೂ, ಪೂಜ್ಯ ಗ್ರ್ಯಾಂಡ್ ಮಾಸ್ಟರ್ ಅಂತಹ ಪ್ರಬೋಧ್ ಅಚ್ಯುತ ಗುರುಗಳಿಗೂ ಮತ್ತು ತಮ್ಮೆಲ್ಲರಿಗೂ, ಅದೇ ರೀತಿ ಅಸ್ಟ್ರಲ್ ಗಾಡ್ಸ್, ಏಂಜಲ್ಸ್, ಮಾಸ್ಟರ್ಸ್ ಹಾಗೂ ದೇವಾನುದೇವತೆಗಳು ಮತ್ತು ಪ್ಲಾಡಿಯನ್ಸ್ರಿಗೂ ಆತ್ಮವಂದನೆಗಳು ಮಾಸ್ಟರ್ಸ್. ಮಾಸ್ಟರ್ಸ್, ನಾವು ಪ್ರತಿದಿನದಂತೆ ಈ ದಿನ ಕೂಡ ಬಾರ್ಬರಾ ಮಾರ್ಸಿನಾಕ್ ಅವರು ಬರೆದಂತ ನಕ್ಷತ್ರ ಮಿತ್ರರ ಸ್ವಾಧ್ಯಯನ ಮಾಡ್ತಾ ಇವತ್ತು ನಾವು ಹನ್ನೆರಡನೇ ಅಧ್ಯಾಯದ ಒಂದು ಸ್ವಾಧ್ಯಾಯನ ತಿಳ್ಕೊಳ್ಳೋಣ ಮಾಸ್ಟರ್ಸ್. ಇದ್ರಲ್ಲಿ ಅಧ್ಯಾಯ ಹನ್ನೆರಡರಲ್ಲಿ ಅವರು ನಮ್ಗೆ ಬೀತಾಯುತವಾದ ಕಾಂತಿ ಧಾರಣೆ ಅಂತ ಒಂದು ವಿಷಯದಡಿಯಲ್ಲಿ ಇವತ್ತು ನಮ್ಗೆ ನಕ್ಷತ್ರ ಮಿತ್ರರು ಯಾವ ವಿಷಯಗಳನ್ನ ತಿಳಿಸ್ತಿದ್ದಾರೆ ಅಂತ ನೋಡೋಣ ಮಾಸ್ಟರ್ಸ್. ಅದ್ರ ಜೊತೆಗೆ ನಾವು ನಿನ್ನೆ ಸ್ವಾಧ್ಯಾಯದಲ್ಲಿ ಅವ್ರು ಹೇಳಿದ್ರು, ನಾವೆಲ್ಲರೂ ಒಂದು ಕೂಡ ಇಲ್ಲಿ ಆಟವನ್ನ ಆಡ್ತಾ ಇದ್ವಿ. ಆ ಆಟಕ್ಕೆ ಮುಖ್ಯ ಕಾರಣ ಅಥವಾ ಆ ಆಟದ ಹೆಸರು ಏನಂತ ಕರೆದ್ರು, ಮನಸ್ಥಿತಿ ಅಂತ ಹೇಳ್ಬಿಟ್ಟು ಕರೆದ್ರು ಮಾಸ್ಟರ್ಸ್. ಈ ಯೂನಿವರ್ಸ್ ಏನಂತಂದ್ರೆ ಒಂದ್ ಹೋಟೆಲ್ ಇದ್ದ ಹಾಗೆ, ಇಲ್ಲಿ ನಮ್ಗೆ ಏನ್ ಕೇಳಿದ್ರು ಕೂಡ ಅಬಂಡನ್ಸ್ ಆಗಿ ಇರುತ್ತೆ. ಅಂದ್ರೆ ಎಷ್ಟು ವೆರೈಟೀಸ್ ಇಲ್ಲಿದಾವ. ಹಾಗಾಗಿ ನಮ್ ಲಿಮಿಟ್ಸ್ ಗಳನ್ನ ನಾವು ಇಂತಿಷ್ಟೇ ಅಂತ ಹಾಕೋಬಾರ್ದು. ಬಟ್ ಆ ಒಂದು ನಾವೇನ್ ಕೇಳುವಿಕೆ ಇರ್ತೈತಲ್ಲ, ಅದೇನಂತಂದ್ರೆ ನಾವು ಧ್ಯಾನ ಸ್ಥಿತಿ ಸ್ಥಿತಿಯಲ್ಲಿ ಅರಿವಿನ ಸ್ಥಿತಿಯಲ್ಲಿ ಕೇಳಿದಾಗ ನಾವು ಏನನ್ನ ಕೇಳ್ಬೇಕು ಅನ್ನೋ ಕ್ಲಾರಿಟಿ ನಮಗ್ ಬರ್ತಾ ಹೋಗುತ್ತೆ. ನಾವು ಕೇಳುವಂತದ್ದು ಕೂಡ ಏನಾಗಿರ್ಬೇಕು ಅಂತಂದ್ರೆ ನನ್ನ ಭೌತಿಕ ಪ್ರಪಂಚ ಮತ್ತು ಆಧ್ಯಾತ್ಮಿಕ ಪ್ರಪಂಚಕ್ಕೆ ಉಪಯೋಗಕಾರಿಯಾಗುವಂತದನ್ನ ನಾವು ಕೇಳ್ಬೇಕು ಮಾಸ್ಟರ್ಸ್. ಅದಲ್ಲದೆ ಇಲ್ಲಿ ನಾವೆಲ್ಲವೂ ನಾವು ನಮ್ಮ ಸಂಕಲ್ಪದಿಂದಲೇ ಈ ಜೀವನವನ್ನ ನಡೆಸ್ತಾ ಇದ್ದೀವಿ ಅಂತ ಅವರು ಹೇಳಿದ್ರು. ಇನ್ನು ಮಾತಾಡ್ಬೇಕಾದ್ರೂ ಕೂಡ ನಾವು ಆಲ್ರೆಡಿ ಆ ಕೆಲ್ಸವನ್ನ ಮಾಡ್ತಿದ್ದೀವಿ ಅಂತ ಬಳಸ್ಬೇಕೇ ಹೊರತು ನಾನ್ ಪ್ರಯತ್ನ ಮಾಡ್ತಾ ಇದ್ದೀನಿ, ಮಾಡ್ಬೇಕು ಅಂತ ಒಂದು ಫ್ಯೂಚರ್ ಅಲ್ಲಿ ಹೇಳ್ಬಾರ್ದು ಅಂತ ಅವ್ರು ಕೂಡ ನಮ್ಗೆ ಹೇಳಿದ್ದಾರೆ ಮಾಸ್ಟರ್ಸ್. ನಾವಿನ್ನು ಒಂದು ಕಾಂತಿಧಾರಿಯಾಗಿ ತಯಾರಾಗ್ಬೇಕು ಅಂತಂದ್ರೆ ಇಲ್ಲಿ ಎಲ್ಲವೂ ನಮ್ಗೆ ಸಹಕಾರ ಮಾಡುವಂತಹ ಶಕ್ತಿಗಳು ನಮ್ಗೆ ಆ ಕಾಂತಿಯನ್ನ ಅಬಂಡನ್ಸ್ ಆಗಿ ಕೊಡ್ತಿದ್ದಾರೆ. ಅದನ್ನ ನಾವು ಸ್ವೀಕಾರ ಮಾಡ್ಲಿಕ್ಕೆ ನಾವು ರೆಡಿ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಯಾವುದೇ ಕೆಲ್ಸವನ್ನ ನಾನು ಕಷ್ಟಪಟ್ಟೆ ಸಾಧಿಸ್ತೀನಿ ಅಂತ ಆ ಶಬ್ದಗಳನ್ನ ಕೂಡ ಬಳಸ್ಬಾರ್ದು. ನನ್ ಕೆಲ್ಸವನ್ನ ಸುಲಭವಾಗಿ ಮಾಡುವ ಪರಿಸ್ಥಿತಿ ಇದ್ರೂ ಕೂಡ ನಾನು ಆ ತರ ಶಬ್ದಗಳನ್ನ ಬಳಸಿದ್ರೆ ನಿಜವಾಗ್ಲೂ ಅದು ಸ್ವಲ್ಪ ಕಾಲದಲ್ಲಿ ಆಗುವಂತ ಕೆಲ್ಸಕ್ಕೆ ನಾವು ತುಂಬಾ ಶ್ರಮ ಹಾಕ್ಬೇಕಾಗತ್ತೆ. ಈ ರೀತಿ ನಮ್ಗೆ ಅವ್ರು ಏನ್ ಮಾಡಿದ್ರು ನಿನ್ನೆ ಒಂದು ಸ್ವಾಧ್ಯಾಯದಲ್ಲಿ ತಿಳಿಸ್ತಾ ಹೋದ್ರು ಮಾಸ್ಟರ್ಸ್. ಅದಲ್ದೆ ಇಲ್ಲಿ ಇರುವಂತದ್ದೆಲ್ಲವನ್ನ ನಾವು ಸ್ವೀಕಾರ ಮಾಡ್ಬೇಕು. ಆ ಮಕ್ಕಳಿಗಾಗ್ಲಿ ಬರುವಂತವ್ರಿಗೆ ನಾವೇನನ್ನೋ ಸಾಧಿಸ್ಲಿಕ್ಕೆ ಆಗದೆ ಇದ್ರೆ ಅದನ್ನ ನಮ್ಮ ಮಕ್ಕಳು ಸಾಧಿಸ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನ ಮಕ್ಕಳ ಮೇಲೆ ಒತ್ತಡವಾಗಿ ಹೇರ್ಬಾರ್ದು ಅಂತ ಅವ್ರು ಕೂಡ ನಮ್ಗೆ ತಿಳಿಸಿದ್ರು. ಅವರನ್ನ ನಾವು ಚಿಕ್ಕ ವಯಸ್ಸಿನಲ್ಲೇ ಧ್ಯಾನಸ್ಥರಾಗಿ ಮಾಡಿದ್ರೆ ಸಾಕು, ಅವ್ರ ಆತ್ಮವೇ ಅವ್ರಿಗೆ ಏನ್ ಸಾಧಿಸ್ಬೇಕು ಅಥವಾ ಅವ್ರದ್ದು ಒಂದು ಜೀವನ ಉದ್ದೇಶ ಏನು ಅನ್ನೋದನ್ನ ಅವರು ತಿಳ್ಕೊಳ್ತಾರೆ. ಅದಲ್ಲದೆ ಈಗ ಬರುವಂತಹ ಮಕ್ಕಳು ಏನಂತಂದ್ರೆ ಆಲ್ಮೋಸ್ಟ್ ನಮ್ಗಿಂತ ಉನ್ನತವಾದ ಮಾಸ್ಟರ್ಸೇ ಇರೋದ್ರಿಂದ ಅವ್ರಿಗೆ ನಮ್ಗಿಂತ ಅವ್ರಿಗೆ ತುಂಬಾ ಕ್ಲಾರಿಟಿ ಇರುತ್ತೆ ಆ ಜೀವನದ ಬಗ್ಗೆ. ಹಾಗಾಗಿ ನಾವ್ ಯಾರು ಅವ್ರ ಒಂದ್ ಲೈಫ್ ಅಲ್ಲಿ ಇಂಟರ್ಫಿಯರ್ ಆಗದೆ ಕೇವಲ ಒಂದು ಮಾರ್ಗದರ್ಶನವನ್ನ ನಾವು ಮಾಡಬಹುದು ಅಂತ ಹೇಳಿದ್ರು ಮಾಸ್ಟರ್ಸ್. ಅದಲ್ಲದೆ ಇನ್ನೊಂದು ಹೇಳಿದ್ರು ಅವ್ರು ನಮ್ಗೆ, ನಾವೀಗ ಬದುಕ್ತಾ ಇರೋದು ಕೂಡ ನಮ್ಮ ಒಂದು ಆಲೋಚನೆಗಳ ಫಲನೇ. ಹಾಗಾಗಿ ಆ ಆಲೋಚನೆಗಳನ್ನ ಬದಲಾಯಿಸ್ತಾ ಹೋದ್ರೆ ನಾವು ನಮ್ಮ ಶರೀರವನ್ನ ಪುನರ್ ನಿರ್ಮಾಣ ಮಾಡಿದ್ರೆ ಆ ಒಂದು ಯೌವನ ಸ್ಥಿತಿಯಲ್ಲಿ ಯಾವಾಗ್ಲೂ ಕಾಪಾಡ್ಕೊಂಡು ಹೋಗ್ಬೋದು ಅಂತ ಅವರು ಹೇಳಿದ್ರು ಮಾಸ್ಟರ್ಸ್. ಇನ್ನು ಅಧ್ಯಾಯ ಹನ್ನೆರಡರಲ್ಲಿ ನಮ್ಗೆ ಇವತ್ತು ಏನ್ ತಿಳಿಸ್ತಿದ್ದಾರೆ ಮಾಸ್ಟರ್ಸ್ ಪ್ಲಡಿಯನ್ಸ್ ಅಂತ ನೋಡ್ತಾ ಹೋಗೋಣ ಮಾಸ್ಟರ್ಸ್. ಭೀತಾಯುತವಾದ ಕಾಂತಿಧಾರಣೆ, ನಿಮ್ಮ ವ್ಯಕ್ತಿತ್ವಗಳನ್ನು ಮಹೋನ್ನತವಾಗಿ ಪುನರ್ ನಿರ್ಮಾಣಗೊಳಿಸಿಕೊಳ್ಳುವ ಸಮಯವು ಬಂದಿದೆ. ನೀವು ನಿಮ್ಮ ರಾಜಕೀಯ ನಾಯಕರು ಎಂದು ಊಹಿಸಲಾರದ ಎಷ್ಟೋ ಸಂಘಟನೆಗಳು ಬಾಹ್ಯಾಕಾಶದ ಲೋಕಗಳಲ್ಲಿ ಸಂಭವಿಸುತ್ತಿದೆ. ದೇವತೆಗಳ ಕುರಿತು ನಿಮಗೆ ಇಲ್ಲಿರುವವರಿಗೆ ಇದ್ದ ಹುಚ್ಚು ಹುಚ್ಚು ಅಭಿಪ್ರಾಯಗಳನ್ನು ಬಿಟ್ಟು ಬಿಡಬೇಕು. ಮಾಸ್ಟರ್ಸ್, ನಾವು ನಮ್ಮ ವ್ಯಕ್ತಿತ್ವವನ್ನ ಒಂದು ಉನ್ನತ ಮಟ್ಟಕ್ಕೆ ಏರಿಸಿಕೊಳ್ಳುವಂತಹ ಒಂದು ಸ್ಥಿತಿ ಈಗ ಬಂದಿದೆ ಅಂತ ಅವರು ಹೇಳ್ತಿದ್ದಾರೆ. ಯಾಕೆ ಅಂತಂದ್ರೆ ನಾವು ಏನ ಇಲ್ಲಿ ನಮ್ಮ ರಾಜಕೀಯ ನಾಯಕರು ಯಾವ ರೀತಿ ಒಂದಿಷ್ಟು ಕಾರ್ಯಗಳನ್ನ ನಾವು ಊಹಿಸದೇ ಇರುವಂತಹ ಒಂದಿಷ್ಟು ಸಂಘಟನೆಗಳನ್ನ ಮಾಡಿ ತಮ್ಮ ಗುಂಪುಗಳನ್ನ ರಚಿಸ್ಕೊಂಡು ತಮ್ಮ ಪ್ರಣಾಳಿಕೆಗಳನ್ನ ಸಾಧಿಸ್ತಾರೋ ಅದೇ ರೀತಿ ಬಾಹ್ಯಾಕಾಶದಲ್ಲೂ ಕೂಡ ಈ ರೀತಿ ದೇವತೆಗಳು ಇದ್ದವರು ಅವರು ತಮ್ಮ ಗುಂಪುಗಳನ್ನ ಮಾಡ್ಕೊಂಡು ತಮ್ಮ ಒಂದು ಪ್ರಣಾಳಿಕೆಯನ್ನ ನಮ್ಮ ಮೇಲೆ ಹೇರಿ ಅವರ ಒಂದು ಉದ್ದೇಶಗಳನ್ನ ಈಡೇರಿಸ್ಕೊಳ್ತಾ ಇದಾರಂತೆ. ಹಾಗಾಗಿ ನೀವು ಅವ್ರ ಬಗ್ಗೆ ಇದ್ದಂತಹ ಭಯಗಳನ್ನ ನೀವು ಬಿಟ್ಟು ಬಿಡ್ಬೇಕು ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಅನೇಕ ಪರಿಣಾಮಗಳಲ್ಲಿ ಜೀವಿಸುತ್ತಾ ಇಷ್ಟ ಬಂದ ಸ್ಥಳಕ್ಕೆ ನಿಮ್ಮ ಚೈತನ್ಯವನ್ನು ತಂದುಕೊಳ್ಳುವ ಸಾಮರ್ಥ್ಯದ ಕುರಿತು ನಿಮಗೆ ನಾವು ಇದಕ್ಕೆ ಮುನ್ನವೇ ಹೇಳಿದ್ದೇವೆ. ಈ ಭೂಮಿಯಿಂದ ಮತ್ತೆಷ್ಟೋ ಪ್ರಪಂಚಗಳು ಸೃಷ್ಟಿಯಾಗುತ್ತಿದ್ದಾವೆಂದೂ ಸಹ ಹೇಳಿದ್ದೇವೆ. ನಮ್ಮ ಮಾತುಗಳನ್ನು ಶಂಕಿಸುವ ಪರಿಸ್ಥಿತಿಗಳು ಸಹ ನಿಮಗೆ ಒಮ್ಮೊಮ್ಮೆ ಏರ್ಪಾಡಾಗಬಹುದು. ಮಾಸ್ಟರ್ಸ್, ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ ದೇವಾನುದೇವತೆಗಳು ಕೂಡ ಒಂದು ಮೂಲ ಸೃಷ್ಟಿಕರ್ತನ ಒಂದು ಸ್ವರೂಪ, ಅವರು ಕೂಡ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡಕ್ ಬಂದಿದಾರಲ್ಲ, ಅದೇ ರೀತಿ ನಾವು ಕೂಡ ಮೂಲ ಸೃಷ್ಟಿಕರ್ತನಿಂದ ಸೃಷ್ಟಿಯಾದವರು. ನಾವು ಏನಂತಂದ್ರೆ ನಮ್ಮ ಕಾರ್ಯಗಳನ್ನ ಮಾಡ್ತಾ ಬಂದಿದೀವಿ. ಅದಕ್ಕೋಸ್ಕರ ಅವ್ರು ಹೇಳ್ತಿದ್ದಾರೆ, ನಾವ್ ಇಷ್ಟೊಂದು ಸತ್ಯವನ್ನ ನಿಮ್ಗೆ ಬಿಚ್ಚಿ ಬಿಚ್ಚಿ ಹೇಳ್ತಾ ಇರೋದ್ರಿಂದ ನಿಮ್ಗೆ ನಮ್ಮ ಮೇಲೆ ಡೌಟ್ಸ್ ಬರ್ಬೋದು, ಏನಪ್ಪಾ ಇವ್ರು ಈ ರೀತಿ ಇದ್ದಂತ ಇಷ್ಟು ದಿನ ಇದ್ದಂತಹ ರೂಢಿ ಸಂಪ್ರದಾಯಗಳನ್ನ ಬಿಡ್ಬೇಕು ಅಂತ ಹೇಳ್ತಿದಾರಲ್ಲ, ನಮ್ಮ ಮೇಲೇನೆ ನಿಮ್ಗೆ ಏನಂತಂದ್ರೆ ಅನುಮಾನ ಬರುವಂತ ಪರಿಸ್ಥಿತಿಗಳು ಏರ್ಪಾಡಾಗ್ಬೋದು. ಆದ್ರೆ ಒಂದಿಲ್ಲ ಒಂದು ದಿನ ನೀವು ಇದನ್ನ ಅರ್ಥ ಮಾಡ್ಕೊಳ್ತೀರಾ. ನೀವು ನಿಮ್ಮ ಚೈತನ್ಯವನ್ನ, ನಿಮ್ಮ ಶಕ್ತಿಯನ್ನ ಒಟ್ಟುಗೂಡಿಸಿ ಅವರಷ್ಟೇ ಶಕ್ತಿ, ದೇವಾನುದೇವತೆಗಳಷ್ಟೇ ಶಕ್ತಿಯುತವಾಗಿ ನೀವು ಇದ್ದೀರಿ. ಅದು ಹಾಗಾಗಿ ನಿಮ್ಮ ಚೈತನ್ಯವನ್ನ ಬಳಸಿ ನೀವು ಹೇಳಿದಂತ ಲೈಫ್ ಅನ್ನ ನೀವು ಲೀಡ್ ಮಾಡ್ಬೋದು. ಅದೇ ರೀತಿ ನೀವು ಇಷ್ಟ ಬಂದಂತ ಸ್ಥಳಕ್ಕೂ ಕೂಡ ನೀವು ಹೋಗ್ಬಹುದು, ಅಲ್ಲಿಯ ಜ್ಞಾನವನ್ನ ತೆಗೆದುಕೋಬಹುದು. ಅದಲ್ಲದೆ ಭೂಮಿಯಿಂದ ಎಷ್ಟೋ ಪ್ರಪಂಚಗಳು ಕೂಡ ಇನ್ನೂ ಕೂಡ ಸೃಷ್ಟಿ ಆಗ್ತಾನೆ ಇದ್ದಾವೆ. ಅವುಗಳ ಧ್ಯಾನವನ್ನ ನೀವು ಕೂಡ ಜ್ಞಾನವನ್ನ ಪಡಿಬಹುದು. ಆದ್ರೆ ಈ ಮಾತುಗಳನ್ನ ಕೇಳಿ ನಮ್ಮ ನಮ್ಮ ಮಾತಿನ ಮೇಲೆ ನಿಮ್ಗೆ ಒಂದಿಷ್ಟು ಅನುಮಾನಗಳು ಬರ್ಬೋದು ಅಂತ ಅವರು ಹೇಳ್ತಿದ್ದಾರೆ. ನಿಮ್ಮ ಬೆಳವಣಿಗೆಯನ್ನು ಅನುಸರಿಸಿ ಮಾತ್ರವೇ ನಾವು ನಿಮಗೆ ಸಮಾಚಾರವನ್ನು ತಲುಪಿಸಬಲ್ಲೆವು. ಪ್ರಜ್ಞಾವಂತರಾಗಿ ವಿವೇಕದಿಂದ ನೀವು ಪ್ರಶ್ನಿಸಿದರೇನೆ ನಾವು ನಿಮ್ಮ ಸ್ಥಾಯಿಗೆ ತಕ್ಕ ಉತ್ತರವನ್ನು ಕೊಡಬಲ್ಲೆವು. ಮಾಸ್ಟರ್ಸ್ ಅವ್ರು ಹೇಳ್ತಿದ್ದಾರೆ, ನಮ್ಗೆ ನಮ್ಮ ಒಂದು ಬೆಳವಣಿಗೆಯನ್ನ ಅನುಸರಿಸಿ ಅವ್ರಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನ ಕೊಡ್ತಾರಂತೆ. ಅಂದ್ರೆ ಉದಾಹರಣೆಗೆ ನಾವೀಗ ಕಲಿಕೆ ಮಟ್ಟ ಎಷ್ಟಿದೆಯೋ ನೋಡಿ ಅಷ್ಟು ಮಾಹಿತಿಯನ್ನ ಮಾತ್ರ ಅವರು ಕೊಡ್ತಾರೆ. ನಮಗೆ ಜ್ಞಾನಕ್ಕಿಂತ ಹೆಚ್ಚಾದ ಮಾಹಿತಿಯನ್ನ ನಮ್ಗೆ ಅರ್ಥ ಮಾಡೋ ಕೆಪಾಸಿಟಿ ಇರ್ದೇ ಇದ್ರೆ ಅದನ್ನ ಅವರು ಕೊಡೋದಿಲ್ಲ. ಅದ್ರದ ಜೊತೆಗೆ ನಾವು ಯಾವಾಗ ಪ್ರಜ್ಞಾವಂತರವಾಗಿ ವಿವೇಕದಿಂದ ಕೂಡಿರ್ತೀವಲ್ಲ ಅವಾಗ ಪ್ರಶ್ನೆ ಮಾಡಿದ್ರೆ ಮಾತ್ರ ನಮ್ಮ ಒಂದು ಫ್ರೀಕ್ವೆನ್ಸಿಗೆ ಅವರು ಮ್ಯಾಚ್ ಆಗಿ ನಮಗೆ ಬೇಕಾದಂತ ಉತ್ತರಗಳನ್ನ ಅವರು ಕೊಡ್ತಾರೆ. ಮತ್ತೊಬ್ಬರ ವಿಷಯದಲ್ಲಿ ತಲೆ ತೂರಿಸಬಾರದು ಎನ್ನುವ ದೈವಿ ನಿರ್ಣಯವನ್ನು ಅನುಸರಿಸಿ. ಇನ್ ಈ ಸೃಷ್ಟಿ ನಿಯಮವನ್ನು ಭೂಮಿಯ ಮೇಲೆ ಉಲ್ಲಂಘಿಸಿದ ಎಷ್ಟೋ ಜನರಿದ್ದಾರೆ. ನಮ್ಮ ಪ್ರಪಂಚದಲ್ಲೂ ಸಹ ಇದು ನಡೆದಿದೆ. ಮಾಸ್ಟರ್ಸ್, ಮೊನ್ನೆ ಒಂದು ಹೇಗೆ ವಿಶ್ವದ ನಿಯಮ ಇತ್ತಲ್ಲ, ನಾವು ಒಂದು ಮಾತುಗಳನ್ನ ಯಾವ ರೀತಿ ಬಳಸಬೇಕು ಅಂತ ಹೇಳ್ಬಿಟ್ಟು, ಅದೇ ರೀತಿ ಇನ್ನೊಂದು ವಿಶ್ವದ ನಿಯಮವನ್ನ ಅವ್ರು ಹೇಳ್ತಿದ್ದಾರೆ ನಮ್ಗೆ. ನಾವು ಬೇರೆದವರ ವಿಷಯದಲ್ಲಿ ತಲೆ ತೂರಿಸಬಾರ್ದು, ಅವ್ರನ್ನ ಜಡ್ಜ್ ಮಾಡಬಾರ್ದು. ಯಾಕೆ ಅಂತಂದ್ರೆ ಅವರ ಒಂದು ಸೋಲ್ ಡಿಸೈನ್ ಅನುಸಾರ ಅವ್ರ ಜೀವನ ಇರುತ್ತೆ. ಅದಕ್ಕೋಸ್ಕರ ಇದು ಸೃಷ್ಟಿ ನಿಯಮ. ನೀವಷ್ಟೇ ಇದನ್ನ ಮೀರ್ತಾ ಇಲ್ಲ, ನಮ್ ಲೋಕದಲ್ಲಿ ಇಷ್ಟು ಮುಂದುವರೆದ ಆತ್ಮಗಳು ಇರುವಂತಹ ಲೋಕದಲ್ಲೂ ನಾವು ಕೂಡ ಅದನ್ನ ಒಂದೊಂದ್ ಸಾರಿ ಏನ್ ಮಾಡಿರ್ತೀವಿ, ಆ ಅದನ್ನ ಮುರ್ ಆ ಉಲ್ಲಂಘನೆ, ಆ ನಿಯಮವನ್ನ ದಾಟಿ ಬಿಟ್ಟಿರ್ತೀವಿ. ಆದ್ರೆ ನಾವು ಒಂದು ಸೃಷ್ಟಿಯ ನಿಯಮ ಏನಿದೆ, ಯಾರನ್ನು ನಾವು ಯಾರ ವಿಷಯದಲ್ಲೂ ಕೂಡ ತಲೆ ತೂರಿಸಬಾರದು ಅಂತ ಅವ್ರು ಇಲ್ಲಿ ಹೇಳ್ತಿದ್ದಾರೆ ಮಾಸ್ಟರ್ಸ್. ಭೂಮಿ ಒಂದು ಪರಿಪೂರ್ಣ ಸ್ವಾತಂತ್ರ್ಯ ಇರುವ ಸ್ವೇಚ್ಛಾ ಲೋಕವೆಂದು ನಾವು ನಿಮಗೆ ಇದಕ್ಕೂ ಮೊದಲೇ ಹೇಳಿದ್ದೇವೆ. ಭೂಮಿಯ ಮೇಲೆ ಎಲ್ಲವೂ ಸಾಧ್ಯ. ಎಷ್ಟೋ ವಿಶ್ವದ ಜನರು ನಿಮ್ಮನ್ನು ತಮ್ಮ ಅಧೀನದಲ್ಲಿ ಈ ಕಾರಣದಿಂದಲೇ ಇಟ್ಟುಕೊಳ್ಳಲಾಗುತ್ತಿದೆ. ಮಾಸ್ಟರ್ಸ್, ಭೂಮಿ ಅನ್ನೋದು ಸ್ವೇಚ್ಛಾಚಾರ. ಇಲ್ಲಿ ಯಾವ ಒಂದು ಆತ್ಮಗಳು ಕೂಡ ತಮ್ಮ ಒಂದು ಉದ್ದೇಶವನ್ನ ಅಥವಾ ಅನುಭವಕ್ಕಾಗಿ ಜನ್ಮವನ್ನ ತೆಗೆದುಕೋಬಹುದು. ಹಾಗಾಗಿ ಎಲ್ಲಾ ರೀತಿಯ ಜೀವಿಗಳು ಇಲ್ಲಿ ಜನ್ಮವನ್ನ ತೆಗೆದುಕೊಳ್ತಾರೆ. ಅದು ವೈಟ್ ಎನರ್ಜಿ ಅಂತ ಹೇಳ್ಬೋದು, ಅಥವಾ ಉನ್ನತ ಲೋಕದ ಮಾಸ್ಟರ್ಸ್ ಅನ್ಬೋದು, ಅದೇ ರೀತಿ ಬ್ಲಾಕ್ ಎನರ್ಜಿ ಅಂತ ಹೇಳ್ಬೋದು. ಅವ್ರಿಗೆ ಎಲ್ರು ಕೂಡ ಒಂದು ತಮ್ಮ ಸ್ವೇಚ್ಛ ಅನುಸಾರ ಇಲ್ಲಿ ಬಂದು ತಮ್ಮ ಅನುಭವಕ್ಕಾಗಿ ಇಲ್ಲಿ ಬರ್ತಾರೆ. ಹಾಗಾಗಿ ಇಲ್ಲಿ ಭೂಮಿ ಮೇಲೆ ಎಲ್ಲಾ ಸಾಧ್ಯ. ಯಾರು ಯಾರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ತಮ್ಮ ಎನರ್ಜಿಯನ್ನ ಬಳಸ್ಕೋಬಹುದು. ಅದೇ ರೀತಿ ನಿಮ್ಗೆ ಏನಾಗ್ತಿದೆ ಅಂತಂದ್ರೆ ಕೆಲವೊಂದಿಷ್ಟು ಎನರ್ಜಿಗೆ ನೀವು ಬಲಿ ಆಗ್ತಾ ಇದ್ದೀರಾ. ಹಾಗಾಗಿ ಅವ್ರು ನಿಮ್ಮನ್ನ ಕಂಟ್ರೋಲ್ಗೆ ಇಟ್ಕೊಳ್ತಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್.
ಭೂಮಿಗೆ ಕಾಂತಿಯನ್ನು ತರುವುದಕ್ಕಾಗಿಯೇ ನಮ್ಮ ಬೋಧನೆಗಳು ಮುಂದುವರಿಯುತ್ತಿವೆ. ಕಾಂತಿಯೇ ಸಮಾಚಾರ. ಆದ್ದರಿಂದ ಕಾಂತಿ ಕುಟುಂಬದವರೇ ಸಮಾಚಾರ ಕುಟುಂಬಿಕರು. ಇತರ ಚೈತನ್ಯಗಳು ಸಹ ಇವೆ, ಸಮರ ಕುಟುಂಬದವರು ಸಹ ಇದ್ದಾರೆ. ನಿಮ್ಮನ್ನು ಕೆಲವು ಕೋಟಿ ವರ್ಷಗಳಿಂದಲೂ ಅಧ್ಯಯನ ಮಾಡುತ್ತಾ ನಿಮ್ಮ ಚೈತನ್ಯದ ಮೇಲೆ ಹತೋಟಿಯನ್ನು ಅವರು ಸಾಧಿಸಿಕೊಳ್ಳುತ್ತಿದ್ದಾರೆ. ಮಾಸ್ಟರ್ಸ್, ಇಲ್ಲಿ ಏನಂತಂದ್ರೆ ಇಲ್ಲಿ ಭೂಮಿ ಮೇಲೆ ಸ್ವೇಚ್ಛಾಚಾರ, ಯಾವ ಒಂದು ಫ್ರೀಕ್ವೆನ್ಸಿ ಇರುವಂತ ಆತ್ಮಗಳು ಕೂಡ ಇಲ್ಲಿ ತಮ್ಮ ಒಂದು ಆ ಅಜೆಂಡಾಗಳನ್ನ ತೆಗೆದುಕೊಂಡು ಅನುಭವಕ್ಕಾಗಿ ಬರ್ಬೋದು. ಅದೇ ರೀತಿ ನಾವು ಹೇಗೆ ಕಾಂತಿ ಕುಟುಂಬದವರು ಇದ್ದೀವಲ್ಲ, ಅದೇ ರೀತಿ ಸಮರ ಕುಟುಂಬದವರು, ಆ ಅಂದ್ರೆ ಕೆಳಗಿನ ಹಂತದ ಒಂದು ಆತ್ಮಗಳು ಕೂಡ ಇಲ್ಲಿದ್ದಾವೆ. ಅವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮನ್ನ ಸಂಪೂರ್ಣವಾಗಿ ಸ್ಟಡಿ ಮಾಡ್ಬಿಟ್ಟಿದ್ದಾರೆ. ನಮ್ಮ ಒಂದು ಕೆಪಾಸಿಟಿ ಏನು ಅಂತ ಅವ್ರಿಗೆ ಗೊತ್ತಾಗಿದೆ. ಹಾಗಾಗಿ ನಾವು ಇವರನ್ನ ಯಾವ ರೀತಿ ಕಂಟ್ರೋಲ್ ಮಾಡಬಹುದು ಅನ್ನುವ ಜ್ಞಾನವೂ ಕೂಡ ಅವ್ರಿಗಿರೋದ್ರಿಂದ ಅವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮನ್ನ ತಮ್ಮ ಹತೋಟಿಗೆ ತಗೊಳ್ಳೋಕೆ ಎಷ್ಟು ಸಾಧ್ಯನೋ ಅಷ್ಟು ಚೈತನ್ಯವನ್ನ, ಅಷ್ಟು ಚ ಶಕ್ತಿಯನ್ನ ಬಳಸಿ ಅವರು ಇದಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಆ ನೀವು ನಿಮ್ಮ ಪರಿಮಾಣಗಳಿಂದ ಹೊರಬೀಳುವ ಪ್ರಯತ್ನವನ್ನು ಮಾಡೇ ತೀರಬೇಕು. ನಿಮ್ಮ ಜೀವನದ ನಟನೆಗಿಂತ ದೊಡ್ಡವಾದ ಸ್ಥಳಗಳಲ್ಲಿ ಸಾಗುತ್ತಿರುವ ನಾಟಕಗಳಿಂದಲೂ ನೀವು ಅನುಸಂಧಾನಿಸಿಕೊಳ್ಳಬೇಕು. ಆದ್ದರಿಂದ ನಿಮ್ಮ ಉದ್ದೇಶಗಳಲ್ಲಿ, ಗುರಿಗಳಲ್ಲಿ ಮತ್ತು ಜೀವನದ ವ್ಯಾಪಾರಗಳಲ್ಲಿ ಎಷ್ಟೋ ಶುಭ ಪರಿಣಾಮಗಳು ಸಂಭವಿಸುತ್ತವೆ. ಹಾಗಾಗಿ ನಾವ್ ಇಷ್ಟು ದಿನ ಏನು ನಮ್ ಲಿಮಿಟ್ಸ್ ಇಷ್ಟೇ, ನಾವು ಮತ್ತೆ ಎಷ್ಟೋ ದೇವಾನು ದೇವತೆಗಳಿಗೆ ಅಧೀನರಾಗಿರ್ಬೇಕು, ಅಥವಾ ಯಾರೋ ಹೇಳಿದಂತ ಬೋಧನೆಗಳನ್ನ ನಾವು ಅರ್ಥ ಇದೆಯೋ ಇಲ್ವೋ, ಅಥವಾ ನಮ್ಗೆ ಇಷ್ಟ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅವನ್ನ ನಾವು ಇಷ್ಟು ನಿಯಮಗಳನ್ನ ಪಾಲಿಸ್ಲೇಬೇಕು ಅನ್ನೋದು ಇದೇನಿದೆಯಲ್ಲ, ಅದ್ರಿಂದ ನಾವು ಹೊರಬೀಳುವ ಪ್ರಯತ್ನವನ್ನ ಮಾಡೇ ಮಾಡ್ತೀವಿ ಒಂದಿನ. ಅದ್ರಿಂದ ನಾವು ಆ ಒಂದು ಲಿಮಿಟ್ಸ್ ಅನ್ನ ನಾವು ದಾಟ್ಬಿಡ್ತೀವಿ. ಅದಲ್ಲದೆ ಅವ್ರು ನಮ್ಗೆ ಹೇಳ್ತಿದ್ದಾರೆ, ಅವಾಗ ನೀವ್ ಏನು ಅದನ್ನ ದಾಟ್ತಿರಲ್ಲ, ಅವಾಗ ನೀವು ಯೂನಿವರ್ಸ್ ಎನರ್ಜಿಗೆ ಕನೆಕ್ಟ್ ಆಗ್ತೀರಾ. ನಿಮ್ಮ ಎನರ್ಜಿ ತುಂಬಾ ಉನ್ನತವಾದದ್ದು. ಇದರಿಂದಾಗಿ ನೀವು ಎಲ್ಲ ಒಂದು ಜೀವನದ ಎಲ್ಲ ಹಂತಗಳಲ್ಲೂ ಎಲ್ಲ ಒಂದು ಮುಖಗಳಲ್ಲೂ ಕೂಡ ನೀವು ಶುಭ ಪರಿಣಾಮವನ್ನ ಕಾಣ್ತೀರಿ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಭೂಮಿಗೆ ತಿರುಗಿ ಬಂದ ಬಿಳಿ ವಸ್ತ್ರಧಾರಿಗಳು ನೀವೇ ಆಗಿದ್ದೀರಿ. ನವೋದಯವನ್ನು ನೀವು ಸಮೀಪಿಸುತ್ತಿದ್ದೀರಿ. ನಿಮ್ಮ ಪ್ರಗತಿಯು ಈ ದಿಸೆಯಲ್ಲಿ ತ್ವರಿತಗತಿಯಲ್ಲಿ ಸಾಗುತ್ತಿದೆ. ಒಂದು ವರ್ಷದ ಕೆಳಗೆ ನೀವು ಹೇಗೆ ಇರುತ್ತಿದ್ದೀರೋ, ಇಂದು ಹೇಗೆ ಇದ್ದೀರೋ ಒಂದು ಬಾರಿ ಹಿಂತಿರುಗಿ ನೋಡಿಕೊಳ್ಳಿ. ನೀವು ಎಷ್ಟು ಬಲವನ್ನು ಕೂಡಿಸಿಕೊಂಡಿರುವರೋ ನಿಮಗೆ ಅರ್ಥವಾಗುತ್ತಿದೆ. ಹಾಗಾಗಿ ಭೂಮಿಗೆ ಬಂದಂತ ವಸ್ತ್ರ ಅಂದ್ರೆ ಬಿಳಿ ವಸ್ತ್ರಧಾರಿಗಳು ಅಥವಾ ವೈಟ್ ಎನರ್ಜೀಸ್, ಕಾಂತಿ ಲೋಕದ ಮಾಸ್ಟರ್ಸ್ಗಳು ನೀವೇ ಆಗಿದ್ದೀರಾ. ನೀವು ಹಂತ ಹಂತವಾಗಿ ಮುಂದುವರಿತಾ ಇದ್ದೀರಾ. ಅದಕ್ ಗೊತ್ತ, ನೀವು ಅದನ್ನ ಒಂದು ಉದಾಹರಣೆ ಸಮೇತ ನೋಡ್ಬೇಕು ಅಂತಂದ್ರೆ, ಒಂದ್ ವರ್ಷದ ಹಿಂದೆ ನನ್ನ ಲೈಫ್ ಹೇಗಿತ್ತು, ಇವಾಗ ನನ್ನ ಲೈಫ್ ಹೇಗಿದೆ ಅಂತಂದ್ರೆ, ನಾನು ಒಂದ್ ವರ್ಷದಲ್ಲಿ ಎಷ್ಟೋ ಪ್ರಗತಿಯನ್ನ ಸಾಧಿಸಿ ಉನ್ನತವಾದ ಹಂತದಲ್ಲಿ ಹಿಂದಿನ ವರ್ಷಕ್ಕಿಂತ ಮತ್ತೆ ಉನ್ನತವಾದ ಹಂತದಲ್ಲೇ ಇರ್ತೀನಲ್ಲ, ಹಾಗೆ ನೀವು ಎಷ್ಟು ಬಲವನ್ನ ಪ್ರಯತ್ನ ಮಾಡ್ತಾ ಹೋಗ್ತಿರೋ ಒಂದಿಲ್ಲ ಒಂದು ದಿನ ನೀವ್ ಏನ್ ಮಾಡ್ತೀರಾ, ಒಂದು ಉನ್ನತವಾದ ನಿಮ್ಮ ಒಂದು ಕಾಂತಿ ಲೋಕದ ಒಂದು ಏನಿದೆಯಲ್ಲ ಉನ್ನತವಾದ ಫ್ರೀಕ್ವೆನ್ಸಿಗೆ ನೀವು ತಲುಪೇ ತಲುಪ್ತೀರಾ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಭೂಮಿ ಮೇಲೆ ಬರುತ್ತಿರುವವರು ಯಾರೋ ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು.
ಅವರನ್ನು ಕುರಿತು ಸರಿಯಾದ ತಿಳುವಳಿಕೆ ನಿಮಗೆ ಇಲ್ಲದಿದ್ದರೆ ನೀವು ಮೋಸ ಹೋಗುತ್ತೀರಿ. ನಿಮ್ಮನ್ನು ಸುಳ್ಳು ಭರವಸೆಗಳಿಂದ ಮೋಸ ಮಾಡುವುದು ಎಷ್ಟು ಸುಲಭವೆಂದು ನಮಗೆ ತಿಳಿದಿದೆ. ಸರಿಯಾಗಿ ಆ ಕೆಲಸವನ್ನೇ ನಾವು ಸಹ ಮಾಡಿದ್ದೇವೆ. ನಿಮ್ಮ ಪುರೋಭಿವೃದ್ಧಿಗೆ ಕೆಲವು ಬಾರಿ ನಾವು ಹಾಗೆ ಮಾಡಬೇಕಾಗಿರುತ್ತದೆ. ನಡೆಯುತ್ತಿರುವ ಕತೆ ಎಲ್ಲವೂ ಮುಂದೆ ತಿಳಿದು ಹೋಗಿದ್ದರೆ ನಿಮ್ಮಲ್ಲಿ ಎಷ್ಟೋ ಜನರು ಇಂದಿಗೆ ಇರುತ್ತಿದ್ದಿಲ್ಲ, ಓಡಿ ಹೋಗುತ್ತಿದ್ದರು. ಮಾಸ್ಟರ್ಸ್ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಈ ಭೂಮಿ ಅನ್ನೋದು ಸ್ವೇಚ್ಛಾಚಾರ ಆಗಿದ್ರಿಂದ ಇಲ್ಲಿ ಯಾವ ಲೋಕದ ಆತ್ಮಗಳು ಕೂಡ ಅನುಭವಕ್ಕಾಗಿ ಬಂದೇ ಬರ್ತವೆ. ಹಾಗಾಗಿ ಎಂತ ಮಾಸ್ಟರ್ಗಳು ಇಲ್ಲಿ ಬಂದಿದ್ದಾರೆ, ನಮ್ಗೆ ನಾವು ಯಾವ ಒಂದು ಎನರ್ಜಿಗೆ ಕನೆಕ್ಟ್ ಆಗಿದೀವಿ ಅನ್ನೋದಷ್ಟು ತಿಳಿದುಕೊಳ್ಳುವಷ್ಟು ಸಾಮರ್ಥ್ಯವನ್ನ, ಜ್ಞಾನವನ್ನ ನಾವು ತೆಗೆದುಕೋಬೇಕು. ಆ, ಯಾಕಂತಂದ್ರೆ ಇಲ್ಲಿ ಎಷ್ಟೋ ಜನ ಸುಳ್ಳು ಭರವಸೆ ಮೋಸಗಳಿಂದ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮ ಒಂದು ಚೈತನ್ಯವನ್ನ ತಮ್ಗ ತಮ್ಗಾಗಿ ಉಪಯೋಗಿಸ್ಕೊತಾ ಇದ್ದಾರೆ. ಹೌದು ಅಲ್ಲದೆ ಅವ್ರ ಪ್ಲೆಡಿಯನ್ಸರ್ ಹೇಳ್ತಿದ್ದಾರೆ, ನಾವು ಕೂಡ ಎಷ್ಟೋ ಸಾರಿ ನಿಮ್ ಚೈತನ್ಯವನ್ನ ನಿಮ್ ಪುರೋಭಿವೃದ್ಧಿ ಅಂದ್ರೆ ನಿಮ್ಮ ಒಂದು ಆತ್ಮದ ಅಭಿವೃದ್ಧಿಗಾಗಿ ಮಾತ್ರ ನಾವು ಅದನ್ನ ಬಳಸಿದೀವಿ. ಇಲ್ದೇ ಇದ್ರೆ ಏನಾಗ್ತಿದೆ ಅಂತಂದ್ರೆ ಮುಂದೆ ನಡೆಯುವುದೆಲ್ಲ ನಿಮ್ಗೆ ಗೊತ್ತಾಗ್ಬಿಟ್ಟಿದ್ರೆ ಇಲ್ಲಿ ಯಾರು ಇರ್ತಾ ಇರ್ಲಿಲ್ಲ, ಯಾರು ಇಲ್ಲಿ ಜನ್ಮವನ್ನ ತೆಗೆದುಕೊಳ್ತಾ ಇರ್ಲಿಲ್ಲ, ಬಂದವರು ಕೂಡ ಹೋಗ್ಬಿಡ್ತಿದ್ರು ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ನಿರ್ಮಿಸುವುದೇ ನಮ್ಮ ಆಕಾಂಕ್ಷೆ. ವ್ಯವಸ್ಥೆಯ ಮೌಲಿಕ ಸೂತ್ರವನ್ನು ನಿಮ್ಮಲ್ಲಿ ನಿರ್ಮಿಸುವುದು ಸಹ ನಮ್ಮ ಆಕಾಂಕ್ಷೆಯೇ. ನಿಮ್ಮನ್ನು ಸೃಷ್ಟಿಸಿಕೊಂಡಿದ್ದು ನೀವೇ, ನಿಮ್ಮ ಸಂಕಲ್ಪಗಳೇ ನಿಮ್ಮ ಸ್ವಭಾವಗಳನ್ನು ಸೃಷ್ಟಿಸುತ್ತವೆ ಎನ್ನುವುದು ಮೂಲ ಸಿದ್ಧಾಂತ. ನಾವೆಲ್ಲರೂ ನಮ್ಮ ಒಂದು you create your own reality ಅಂದಾಗೆ ನಮ್ಮ ಒಂದು ಸಂಕಲ್ಪದಿಂದಲೇ ನಾವು ಈ ಜೀವನವನ್ನ ಇಲ್ಲಿವರೆಗೂ ತಲುಪಿದೀವಿ ಮಾಸ್ಟರ್ಸ್. ಭೂಮಿಯಲ್ಲಿ ನಿಮ್ಮ ಇರುವಿಕೆ ನೀವು ಸೃಷ್ಟಿಸುತ್ತಿರುವ ವಾಸ್ತವಾಂಶಗಳ ಸಂಭವವಿಲ್ಲದಿದ್ದರೆ ಭೂಮಿಯ ಮೇಲೆ ಒಂದು ದೊಡ್ಡ ವಿಶ್ವ ಸಮರವು ನಡೆಯುವುದಕ್ಕೆ ಹೆಚ್ಚಿನ ಅವಕಾಶಗಳು ಇರು ಇರುತ್ತಿದ್ದವು. ಇಲ್ಲದೇ ಇದ್ರೆ ಇಲ್ಲಿ ಏನಂತಂದ್ರೆ ಅವ್ರವ್ರ ವಾಸ್ತವಗಳನ್ನ ಅವ್ರು ನಾವೇನ್ ಸೃಷ್ಟಿ ಮಾಡ್ತಾ ಇದೀವಲ್ಲ, ಇದು ನಡೀದೇ ಇದ್ರೆ ಇಲ್ಲಿ ವಿಶ್ವದಲ್ಲಿ ಎಷ್ಟೋ ಒಂದು ಸಮರಗಳೇ ನಡೆದ ಹೋಗ್ತಿದ್ವು ಅಂತ ಅವ್ರು ಹೇಳ್ತಿದ್ದಾರೆ ಮಾಸ್ಟರ್ಸ್. ನಿಮ್ಮ ಅನುಭೂತಿ ಕೇಂದ್ರದಲ್ಲಿ ಇಂದಿನ ಭೂಮಿಯ ಮೇಲಿನ ದಿಕ್ಕು ತೋಚದ ಅನಿಶ್ಚಿತೆಯನ್ನು ಗ್ರಹಿಸಿ ನೋಡಿರಿ. ಭೂಮಿಯ ಮೇಲೆ ಇಲ್ಲಿವರೆಗೂ ಅತಿ ಕಡಿಮೆ ಕಂಪನಗಳಿಂದ ತುಂಬಿಕೊಂಡಿದೆ. ಭಯ ವಾತಾವರಣದಿಂದ ಶಕ್ತಿಯನ್ನು ಕುಗ್ಗಿಸುವ ಕಂಪನಗಳಿಂದ ಮುಂದುವರಿಯುತ್ತಿದೆ. ಹೊರಗಿನಿಂದ ನಿಮಗೆ ಮುಟ್ಟುತ್ತಿರುವ ವಿಷಯಗಳಿಂದಲೇ ನೀವು ಸೃಷ್ಟಿಸಲ್ಪಡುತ್ತಿದ್ದೀರಿ. ಮಾಸ್ಟರ್ಸ್ ಈಗ ಅವ್ರು ಹೇಳ್ತಿದ್ದಾರೆ ನಮ್ಗೆ, ಈ ಭೂಮಿ ಮೇಲೆ ನೀವು ಒಂದ್ಸಾರಿ ಗಮನ ಕೊಟ್ಟು ನೋಡ್ರಿ, ಎಷ್ಟೊಂದು ಅನಿಶ್ಚಿತತೆ ಇಲ್ಲಿ ತುಂಬಿಕೊಂಡಿದೆ. ಯಾಕೆ ಅಂತಂದ್ರೆ ಇಲ್ಲಿವರೆಗೂ ಆ ಭೂಮಿ ಅನ್ನೋದು ಲೋ ಫ್ರೀಕ್ವೆನ್ಸಿಯಲ್ಲಿ ಇದೆ. ಅದ್ರಿಂದಾಗಿ ಇಲ್ಲಿ ಭಯ ಅನ್ನೋದಾಗ್ಲಿ, ನಮ್ಮ ಶಕ್ತಿಯನ್ನು ಕುಗ್ಗಿಸುವಂತಹ ವಾತಾವರಣ ಆಗ್ಲಿ ಇಲ್ಲಿದೆ ಅಂತ ಅವರು ಹೇಳ್ತಿದ್ರು. ಅದು ಅಲ್ಲದೆ ಅದು ಕೂಡ ಈಗ ಕಂಟಿನ್ಯೂ ಆಗೇ ಇದೆ. ಹಾಗಾಗಿ ನೀವೇನು ಹೊರಗಿನಿಂದ ಆ ವಿಷಯಗಳಿಂದ ನೀವು ಈ ಜೀವನವನ್ನ ನಿರ್ಮಿಸ್ಕೊಳ್ತಿದ್ದೀರಲ್ಲ, ಅದನ್ನ ಸಂಪೂರ್ಣವಾಗಿ ನಿಲ್ಲಿಸ್ಬೇಕು. ನಿಮ್ಮ ಆಂತರಿಕವಾಗಿ ನೀವು ಕನೆಕ್ಟ್ ಆಗಿ ಸತ್ಯಾಂಶವನ್ನ ತಿಳಿದುಕೊಂಡು ನಿಮ್ಮ ಕಂಪನಗಳನ್ನ ಮೀನ್ಸ್ ವೈಬ್ರೇಷನ್ ಫ್ರೀಕ್ವೆನ್ಸಿಯನ್ನ ನಾವು ಹೆಚ್ಚು ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಭಯ ಅನ್ನೋದಾಗ್ಲಿ, ಈ ಕೆಳಗಿನ ಮಟ್ಟದ ಫ್ರೀಕ್ವೆನ್ಸಿಗಳು ಎಲ್ಲ ಒಂದು ಆ ಮಾಯಾಲೋಕದ ಫ್ರೀಕ್ವೆನ್ಸಿಗಳು, ಅದು ಆತ್ಮದ ಸ್ಥಿತಿ ಅಲ್ಲ. ಆತ್ಮದ ಸ್ಥಿತಿ ಯಾವುದು ಅಂತಂದ್ರೆ ಯಾವಾಗ್ಲೂ ಆನಂದಮಯವಾಗಿರೋದು, ಬ್ರಹ್ಮಾನಂದ ಸ್ಥಿತಿಯಲ್ಲಿರೋದೇ ಆತ್ಮದ ಸ್ಥಿತಿ. ಆ ಸತ್ಯವನ್ನ ನಾವು ತಿಳ್ಕೊಂಡು ಈ ಭೂಮಿಯಲ್ಲಿ ಏನಿದು ಮುಂದುವರಿತಾ ಇದೆಯಲ್ಲ ಅದನ್ನ ಬದಲಾಯಿಸ್ಬೇಕು ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ನಿಮ್ಮ ಜನ್ನು ಪ್ರಣಾಳಿಕೆ ಪರಿಪೂರ್ಣವಾಗಿ ಅದರಲ್ಲಿನ ಹನ್ನೆರಡು ಎಳೆ ಸುರುಳಿಗಳು ಪುನರ್ಜೀವನಗೊಂಡ ಮೇಲೆ ಇಂದಿನ ನಿಮ್ಮ ಜ್ಞಾನವು ಅಸಂಪೂರ್ಣ ಎನ್ನುವ ಅರಿವು ನಿಮಗಾಗುತ್ತದೆ. ಯಾವಾಗ ನಮ್ಮ ಎರಡು ಡಿ ಎನ್ ಎ ಹನ್ನೆರಡು ಡಿ ಎನ್ ಎ ಆಗುತ್ತಲ್ಲ, ಅವಾಗ ಮಾತ್ರ ನಮ್ಗೆ ಈ ಸತ್ಯ ಗೊತ್ತಾಗುತ್ತೆ. ಹೌದು, ಈ ಭಯ ಅನ್ನೋದು, ಕೋಪ ಅನ್ನೋದು, ಅಥವಾ ಅಂಜಿಕೆ ಅನ್ನೋದು, ಬೇರೆದವ್ರ ಮೇಲೆ ನಾವು ತೋರಿಸುವ ಹಿಂಸೆ ಆಗಿರ್ಬೋದು, ಇವೆಲ್ಲವೂ ಏನಂತಂದ್ರೆ ಇವು ನಮ್ಮ ಗುಣಗಳಲ್ಲ, ಆತ್ಮದ ಗುಣಗಳಲ್ಲ ಅಂತ ನಮ್ಗೆ ಹನ್ನೆರಡು ಡಿ ಎನ್ ಎಗಳು ಬಂದಾಗ ನಮ್ಗೆ ಗೊತ್ತಾಗುತ್ತೆ. ಆದ್ರೆ ಅದಕ್ಕಿಂತ ಮುಂಚೆ ನಮ್ಗೆ ಪ್ಲೆಡಿಯನ್ಸರ್ ಆಗಿರ್ಬೋದು, ಎಷ್ಟೋ ಉನ್ನತ ಲೋಕದ ಮಾಸ್ಟರ್ಸ್ಗಳು ತಿಳಿಸ್ತಾ ಇದ್ದಾರೆ, ಇದು ಆತ್ಮದ ಸ್ಥಿತಿ ಅಲ್ಲ, ಆತ್ಮದ ಸ್ಥಿತಿ ಆನಂದಮಯ ಸ್ಥಿತಿ. ಹಾಗಾಗಿ ಆ ಸತ್ಯವನ್ನ ಅರ್ಥಕೊಂಡು ನಾವು ಪ್ರತಿದಿನ ಆ ಆನಂದಮಯ ಸ್ಥಿತಿಯಲ್ಲೇ ಬದುಕ್ಲಿಕ್ಕೆ ಟ್ರೈ ಮಾಡಿದ್ರೆ ಆ ಹನ್ನೆರಡು ಡಿ ಎನ್ ಎಗಳು ಬರೋ ಒಂದು ಮುಂಚೆನೆ ನಾವ್ ಏನಾಗ್ಬಿಡ್ತೀವಿ ಅಂತಂದ್ರೆ ಅವೆಲ್ಲ ಕ್ವಾಲಿಟೀಸ್ಗಳನ್ನ ನಾವು ಸುಲಭವಾಗಿ ಕಲಿಬಹುದು ಮಾಸ್ಟರ್ಸ್. ಕೂಡಿಟ್ಟ ನಿಮ್ಮ ಧನರಾಶಿಗಳು, ಮಾಸ್ಟರ್ಸ್ ಇನ್ನೊಂದು ಹೇಳ್ತಿದ್ದಾರೆ ಅವರು, ಆ ಯಾವುದಕ್ಕೂ ಕೆಲ್ಸಕ್ಕೆ ಬಾರದ ವಿಷಯಗಳನ್ನೇ ನೀವು ಇಲ್ಲಿವರೆಗೆ ಕಲ್ತಿದ್ದೀರೆಂದು ಆಗ ನಿಮಗೆ ಅರ್ಥವಾಗುತ್ತದೆ. ಕೂಡಿಟ್ಟ ನಿಮ್ಮ ಧನರಾಶಿಗಳು, ಸಂಪಾದಿಸಿಕೊಂಡ ಆಸ್ತಿಗಳು ಇವೆಲ್ಲವೂ ನಿರರ್ಥಕಗಳೇ ಎಂಬ ವಿಷಯವು ನಿಮಗೆ ಅರ್ಥವಾಗುತ್ತದೆ. ಈ ಗ್ರಹ ಪರಿಣಾಮ ಕ್ರಮಕ್ಕೆ ಅವು ಲವಲೇಶವೂ ಸಹಾಯ ಮಾಡುವುದಿಲ್ಲವೆಂದು ನಿಮಗೆ ತಿಳಿಯುವುದು. ಮಾಸ್ಟರ್ಸ್, ನಾವೇನೀಗ ವಿದ್ಯೆಯನ್ನ ಕಲಿತಿದೀವಲ್ಲ ಅದು ನಮ್ಗೆ ಕೆಲ್ಸಕ್ಕೆ ಬಾರದ ವಿಷಯ ಅಂತ ಹೇಳ್ತಾರೆ. ಒಂದ್ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಮಾಸ್ಟರ್ಸ್, ನಾವು ಟೆಕ್ನಾಲಜಿ ಮುಂದುವರೆದ ಟೆಕ್ನಾಲಜಿಯಲ್ಲಿ ಎಷ್ಟೋ ಸಾಫ್ಟ್ವೇರ್ಗಳನ್ನ ಬಳಸ್ತಾ ಇರ್ತೀವಿ. ಬಟ್ ಇವತ್ತು ಬಳಸಿದಂತ ಸಾಫ್ಟ್ವೇರು ಇನ್ನೊಬ್ರು ಯಾರೋ ಹೊಸದಾಗಿ ಅದನ್ನ ಅಪ್ಗ್ರೇಡ್ ಮಾಡೋಕ್ಕಿಂತ ಮುಂಚೆ ಹಳೆ ಒಂದು ವೀಕಲ್ಲೇ ಆ ಸಾಫ್ಟ್ವೇರ್ ಹಳೇದಾಗ್ಬಿಡುತ್ತೆ. ಹಾಗಾಗಿ ಇದೇನಂತಂದ್ರೆ ಆ ಕಲಿಕೆಯಲ್ಲಿ ಇಲ್ಲಿ ನಾವ್ ಎಷ್ಟೋ ವಿಷಯಗಳನ್ನ ನಮ್ಗೆ ಉಪಯೋಗ ಬಾರದ ವಿಷಯಗಳನ್ನ ನಾವು ಕಲಿತಾ ಇದ್ದೀವಿ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಆದ್ರೆ ನಾವೇನ್ ಈ ಕೂಡಿಟ್ಕೊಂಡ ಧನರಾಶಿ ಅಂದ್ರೆ ನಾವು ಈ ಆಸ್ತಿ ಸಂಪಾದನೆ ಮಾಡ್ತೀವಿ, ಹಣಕ್ಕಾಗಿಯೇ ದುಡಿತಿದೀವಲ್ಲ, ಅದು ಕೂಡ ಶಾಶ್ವತ ಅಲ್ಲ. ಯಾಕೆಂತಂದ್ರೆ ಈ ಭೂಮಿಗೆ ಮಾತ್ರ ಅದು ಸಂಬಂಧಿಸಿದೆ. ನಾವೀಗ ಇಲ್ಲಿ ಒಂದೇನೋ ಉದ್ಯೋಗ ಮಾಡ್ತಿದೀವಿ ಅಂತಂದ್ರೆ ಈ ಭೂಮಿಗೆ ಮಾತ್ರ ಸಂಬಂಧಿಸಿದ್ದು, ಇಲ್ಲಿ ಹೊಟ್ಟೆ ತುಂಬಿಸ್ಕೋಸ್ಕರ ಮಾಡ್ತಾ ಇದ್ವಿ. ಅದಾದ್ಮೇಲೆ ಇಲ್ಲಿ ತೆಗೆದುಕೊಂಡಂತ ಕಲ್ಲು ಮಣ್ಣು ಇವುಗಳನ್ನ ತಗೊಂಡ್ಕೊಂಡು ನಿರ್ಮಿಸಿದಂತ ಮನೆಗಳು ಮತ್ತೆ ಎಲ್ಲವನ್ನ ನಾವ್ ಇಲ್ಲೇ ಬಿಟ್ಟು ಹೋಗ್ತೀವಿ, ಅದನ್ನ ಏನು ತೆಗೆದುಕೊಂಡು ಹೋಗಲ್ಲ. ಅಂತಿಮವಾಗಿ ನಾವು ತೆಗೆದುಕೊಂಡು ಹೋಗೋದೇನಂತಂದ್ರೆ ನಮ್ಮ ಅನುಭವಗಳು, ಆತ್ಮದ ಅನುಭವಗಳು ಮಾತ್ರ. ಹಾಗಾಗಿ ಶಾಶ್ವತವಾದ ಆತ್ಮವಿದ್ಯೆಗಳನ್ನೇ ನಾವು ಆದಷ್ಟು ಕಲೀಲಿಕ್ಕೆ ಟ್ರೈ ಮಾಡ್ಬೇಕು. ಆ ಈ ಟೆಕ್ನಾಲಜಿಯನ್ನು ಕೂಡ ನಾವು ಮೊನ್ನೆ ನೋಡಿದ್ವಲ್ಲ ಮಾಸ್ಟರ್ಸ್, ಅವರು ನಮ್ಗೆ ಆ ಟೆಕ್ನಾಲಜಿಯನ್ನ ಬಳಸೇ ನಮ್ಮನ್ನ ಮಾಯ ಮಾಯೆಯಲ್ಲಿ ಸಿಲುಕಿಸ್ತಾ ಇದ್ದಾರೆ. ಎಷ್ಟೊಂದು ಹಾಲಿವುಡ್ ಫಿಲ್ಮ್ಸ್ ಗಳು ಬರ್ತಾ ಇರೋದು ಕೂಡ ಹಾಗೆ ಅಂತ ಅವ್ರು ನಮ್ಗೆ ಮೊನ್ನೆ ತಿಳಿಸಿದ್ರು.
ಅದ್ರ ಜೊತೆಗೆ ನಾವ್ ಏನ್ ಮಾಡಿದ್ವಿ, ಧ್ಯಾನಿಗಳಾದವರು ಆ ಟೆಕ್ನಾಲಜಿಯನ್ನ ಬಳಸಿ ಅವ್ರು ನಮ್ಮನ್ನ ಮಾಯಾಲೋಕದಲ್ಲಿ ಸಿಕ್ಸಾಕ ಟ್ರೈ ಮಾಡಿದ್ರೆ, ನಾವೇನ್ ಮಾಡಿದ್ವಿ ಅಂತಂದ್ರೆ ಅದೇ ಟೆಕ್ನಾಲಜಿಯನ್ನ ಗ್ರೂಪ್ ಎನರ್ಜಿ ಆಗಿ ಕನ್ವರ್ಟ್ ಮಾಡ್ಕೊಂಡು ಆ ಒಳ್ಳೆ ವೈಬ್ರೇಷನ್ ಇರುವ ಎನರ್ಜಿಯನ್ನ ಧ್ಯಾನ ಮಾಡ್ತಾ, ಸಜ್ಜನ ಸಾಂಗತ್ಯ ಮಾಡ್ತಾ ಆ ಎನರ್ಜಿನ ಭೂಮಿಗೆ ರಮಾನ್ ರವಾನಿಸ್ತಾ ಇದ್ದೀವಿ. ಅದೇ ರೀತಿ ಅವ್ರು ಹೇಳ್ತಿದ್ದಾರೆ, ಇನ್ನು ಆತ್ಮದ ವಿದ್ಯೆಗಳಾದಂತಹ ಏನು ಅರವತ್ನಾಲ್ಕು ಕಲೆಗಳಿದಾವಲ್ಲ ಮಾಸ್ಟರ್ಸ್, ಅವುಗಳನ್ನ ನಾವು ಆತ್ಮದ ವಿದ್ಯೆಗಳು ಅಂತ ಕರಿತೀವಿ. ಅವುಗಳನ್ನ ನೀವು ಕೂಡ ಅರ್ಥ ಮಾಡ್ಕೊಳ್ರಿ, ಅವನ್ನ ಕಲಿತಾ ಹೋಗ್ರಿ. ಅದ್ರಿಂದ ಏನಾಗತ್ತಂದ್ರೆ ಈ ಗ್ರಹ ಅದು ನಮ್ಮ ಒಂದು ಜೊತೆಗೆ ಆ ಅನುಭವಗಳು ಕಲಿಕೆಗಳು ಬರ್ತಾ ಹೋಗ್ತವೆ ಅಂತ ಅವ್ರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಈ ಗ್ರಹ ಪರಿಣಾಮ ಕ್ರಮಕ್ಕೆ ಅವು ಲವಲೇಶವು ಸಹಾಯ ಮಾಡುತ್ತವೆ. ಅಂದ್ರೆ ಅದ್ರ ಇದರಿಂದಾಗಿ ನಾವೇನಾಗ್ತಾವು, ಆತ್ಮವಿದ್ಯೆಗಳು ಈ ಒಂದು ಗ್ರಹ ಪ್ರ ಪರಿಣಾಮ ಆಗಿರ್ಬೋದು ನಮ್ಮ ಒಂದು ಆತ್ಮ ಉನ್ನತಿಗೆ ಸಹಾಯ ಮಾಡ್ತವೆ. ಮಾನವರ ಭಯ ಅನಿಶ್ಚಿತೆಯ ಮುರಿದು ಬಿದ್ದು ನಾಶವಾಗ್ಲಿಕ್ಕೆ ಕಾಂತಿಯೇ ಕಾರಣವಾಗುತ್ತದೆ. ನೀವು ಸ್ವೀಕರಿಸಿ ಪ್ರಸಾರ ಮಾಡುತ್ತಿರುವ ವಿದ್ಯುತ್ ಅಯಸ್ಕಾಂತ ಪ್ರಸಾರಗಳೇ ಆ ನಾಶವನ್ನು ಸಾಧಿಸುತ್ತವೆ. ದಿಕ್ಕು ತೋಚದ ಪರಿಸ್ಥಿತಿಯು ಮುಗಿದು ಹೊಸ ಒಂದು ಪ್ರಜ್ಞೆ ಮಾನವರಲ್ಲಿ ಮೂಡುತ್ತದೆ. ಮಾಸ್ಟರ್ಸ್, ಈ ಕ್ರಾ ಕಾಂತಿಯಿಂದಾಗ್ಲಿ ಈ ಜ್ಞಾನದಿಂದಾಗ್ಲಿ ಆ ಏನು ಅನಿಶ್ಚಿತತೆಗಳು, ಭಯ, ಆತಂಕ ಇವೆಲ್ಲ ಇದಾವಲ್ಲ, ಅವು ದೂರ ಆಗ್ತವೆ. ಈ ದಿಕ್ಕು ತೋಚದ ಸ್ಥಿತಿಯಲ್ಲಿ ನಾವ್ ಯಾಕಾದ್ರೂ ಭೂಮಿ ಮೇಲ್ ಬಂದಿದ್ವಿ, ನಮ್ ಜೀವನದ ಉದ್ದೇಶ ಆದ್ರೂ ಏನು, ಈ ಒಂದು ಕಷ್ಟಗಳಿಗೆ ಕಾರಣ ಏನು ಅಂತ ಈ ಒಂದು ಸ್ಥಿತಿಯಲ್ಲಿ ಇದೀವಲ್ಲ, ಇವು ಖಂಡಿತ ಒಂದು ಈ ಒಂದು ಹೊಸ ಪ್ರಜ್ಞೆಯಿಂದ, ಹೊಸ ಚೈತನ್ಯದಿಂದ, ಹೊಸ ಕಾಂತಿಯಿಂದ ಅವು ದೂರ ಆಗ್ತಾ ಹೋಗಿ ಹೊಸ ಪ್ರಜ್ಞೆ ಅನ್ನೋದು ನಮ್ಮಲ್ಲಿ ಮೂಡುತ್ತೆ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಮಾನವರ ಜೀವನದ ಬುಧಾ ಬುನಾದಿ ಕದಲಿ ಮುರಿದು ಬೀಳುತ್ತಾ ಇರುವುದನ್ನು ಅನುಭೂತಿ ಪಡೆಯಿರಿ. ಇವು ಮುರಿದು ಬೀಳುತ್ತಿರುವ ಗಮನಿಸಿದವರೆಷ್ಟೋ ಜನರು ಇದ್ದಾರೆ. ಹಳೆಯ ವ್ಯವಸ್ಥೆಗಳು ಮುರಿದು ಬೀಳಲಿಕ್ಕೆ ಪ್ರಧಾನವಾದ ಕಾರಣವೂ ಇಂದು ಏರ್ಪಾಡಾಗುತ್ತಿರುವ ನವ್ಯ ಪ್ರಜ್ಞಾನವೇ. ಇದಕ್ಕೆ ನೀವೇ ಜವಾಬ್ದಾರರು. ಎಷ್ಟೋ ಜನರಿಗೆ ನೀವು ಪ್ರೇರಣೆಯನ್ನು ನೀಡುತ್ತೀರಿ. ಮಾಸ್ಟರ್ಸ್, ಹ್ಮ್ ನಾವೆಲ್ಲರೂ ನ್ಯೂ ಎನರ್ಜಿ ಅನ್ನುವಂತ ಬುಕ್ವನ್ನ ಓದಿದ್ದೀವಿ. ಅದ್ರಲ್ಲಿ ನಾವು ಆ ಎಷ್ಟೋ ಹಳೆ ಪದ್ಧತಿಗಳನ್ನ ನಮ್ಗೆ ಸ್ಟಾರ್ಟಿಂಗ್ ಅವು ಬಿಡ್ಲಿಕ್ಕೆ ನಾವು ಅವೇ ಅಂತ ತಿಳ್ಕೊಂಡ್ ಜೀವನ ಮಾಡ್ತಾ ಇದ್ವಿ. ಆ ಹಳೆ ಒಂದು ಫ್ರೀಕ್ವೆನ್ಸಿಯಲ್ಲೇ ನಾವು ಆ ನಾವು ದೇವರಿಗೆ ಭಯ ಭಕ್ತಿಯಿಂದ ಇರ್ಬೇಕು, ನಾವು ಆಚರಣೆಗಳನ್ನ ಮಾಡ್ಬೇಕು ಅಂತ ನಾವೇನ್ ಅನ್ಕೊಳ್ತಾ ಇದ್ವೋ ಅದ್ರಲ್ಲೇ ಜೀವನವನ್ನ ಮಾಡ್ತಾ ಇದ್ವಿ. ಆದ್ರೆ ನಾವು ನ್ಯೂ ಎನರ್ಜಿ ಓದಿದಾಗ ನಮ್ಮ ಶಕ್ತಿ ಚೈತನ್ಯ ಮಟ್ಟ ಉನ್ನತವಾದದ್ದು ಅಂತ ತಿಳ್ಕೊಂಡು ನಾವು ಪಾಲನೆ ಮಾಡ್ತಾ ಬಂದ್ವಿ. ಅದನ್ನ ಒಂದಿನ ಸಾಧಿಸ್ಬಿಟ್ವಿ. ಆದ್ರೆ ಅದಕ್ಕೆ ಶಿಫ್ಟ್ ಆಗ್ಬೇಕಂದ್ರೆ ಎಷ್ಟೋ ನಮ್ಮ ಹಳೆಯ ನಂಬಿಕೆಗಳು ನಮ್ಮನ್ನ ಬಿಡ್ತಾ ಇರ್ಲಿಲ್ಲ. ನಾನೇನಾದ್ರೂ ಆ, ಇಲ್ಲಿ ತಪ್ಪು ಮಾಡ್ತಾ ಇದ್ದೀನ, ದೇವರ ವಿರುದ್ಧ ಹೋಗ್ತಾ ಇದ್ದೀನ ಅನ್ನೋ ಮನಸ್ಥಿತಿ ನಮಗೆ ಕಾಡ್ತಾ ಇತ್ತು. ಆದ್ರೆ ಇದನ್ನ ಅವ್ರು ಹೇಳ್ತಿದ್ದಾರೆ, ನಾವು ಒಂದಿಲ್ಲ ಒಂದು ದಿನ ಅದನ್ನೆಲ್ಲ ದಾಟಿ ನಾವು ಬರ್ಲೇಬೇಕು, ನಾವು ಒಂದು ನವ್ಯ ಪ್ರಜ್ಞೆಯನ್ನ ಬೆಳೆಸ್ಕೋಬೇಕು ಅಂತ ಅವ್ರು ಹೇಳ್ತಿದ್ದಾರೆ. ಇದಕ್ಕೆಲ್ಲ ನಾವೇ ಕಾರಣ ಆಗ್ಬೇಕು, ಎಷ್ಟೋ ಪ್ರೇರಣೆಯನ್ನ ನಾವು ತೆಗೆದುಕೋಬೇಕು. ಕಾಂತಿಯು ಸಮಾಚಾರವನ್ನು ತಂದುಕೊಡುತ್ತದೆ, ಸಮಾಚಾರವು ವ್ಯವಸ್ಥೆಗಳನ್ನು ವಿಸ್ತರಿಸುತ್ತದೆ.
ಹಳೆಯ ವ್ಯವಸ್ಥೆಗಳು ನಿಲ್ಲುವುದಿಲ್ಲ. ಕಾಂತಿಯು ಹಳೆ ವ್ಯವಸ್ಥೆಗಳನ್ನು ಮುರಿದು ಹಾಕುತ್ತಾ ಹೊಸ ವ್ಯವಸ್ಥೆಗಳನ್ನು ಸೃಷ್ಟಿ ಮಾಡುತ್ತದೆ. ಹೊಸ ಪ್ರಣಾಳಿಕೆಗಳು ಪ್ರಭಾವಿಸುತ್ತವೆ. ಮಾಸ್ಟರ್ಸ್, ಈ ಕಾಂತಿ ಅಥವಾ ಜ್ಞಾನ ಅನ್ನೋದು ನಮ್ಗೆ ಒಳ್ಳೆ ಸಮಾಚಾರ ವ್ಯವಸ್ಥೆಯನ್ನ ಬೆಳೆಸ್ಕೊಡುತ್ತೆ. ಅದು ಯೂನಿವರ್ಸ್ಗೂ ಮತ್ತು ನಮ್ಮ ಮಧ್ಯೆ ಸಂಬಂಧವನ್ನ ಬೆಳೆಸುತ್ತೆ. ಅವಾಗ ನಮ್ಮಲ್ಲಿರುವ ಹಳೆ ಬಿಲೀಫ್ ಸಿಸ್ಟಮ್ಸ್ ಏನಿದಾವಲ್ಲ ಅವು ಹೋಗ್ಬಿಟ್ಟು ಮ ಕಾಂತಿಯಿಂದ ಹೊಸ ವ್ಯವಸ್ಥೆಗಳನ್ನ ನಾವು ಸೃಷ್ಟಿ ಮಾಡ್ಕೊಳ್ತೀವಿ. ಮಾಸ್ಟರ್ಸ್, ಇಲ್ಲಿ ಹೇಳ್ತಿದ್ದಾರೆ, ನಾವು ಭೂಮಿ ಮೇಲೆ ಅದ್ರ ಜೊತೆಗೆ ಭೂಮಿ ಮೇಲೆ ನಾವೇನಿಲ್ಲ ವಸ್ತುಗಳನ್ನ ಬಳಸ್ತಾ ಇದೀವೋ, ಅದನ್ನು ಟೆಕ್ನಾಲಜಿನ ಬಳಸ್ತಾ ಇದೀವೋ, ಅದಕ್ಕೆ ಒಂದಿಷ್ಟು ಆ ವ್ಯಾಲ್ಯೂ ವಾರಂಟಿ ಅಂತ ಇರುತ್ತೆ. ಒನ್ ಇಯರ್ ಗ್ಯಾರಂಟಿ ಅಂತ ಹೇಳ್ಬೋದು, ಟೂ ಇಯರ್ ಗ್ಯಾರಂಟಿ, ಮತ್ತೆ ಹೊಸ ಟೆಕ್ನಾಲಜಿ ಬರುತ್ತೆ. ಬಟ್ ಆತ್ಮವಿದ್ಯೆಗೆ ಯಾವುದೇ ಆ ಇಷ್ಟೇ ಲಿಮಿಟ್ಸ್ ಅಂತಿಲ್ಲ. ಅಂತಿಮವಾಗಿ ಆ ಆತ್ಮವಿದ್ಯೆ ಅನ್ನೋದು ಅತ್ಯುನ್ನತವಾದದ್ದು. ಅದನ್ನ ನಾವು ಇಷ್ಟೇ ಲಿಮಿಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ನಾವೇನು ಆತ್ಮವನ್ನು ಉನ್ನತ ಸ್ಥಿತಿಗೆ ಹೋಗ್ಬೇಕಾದ್ರೆ ಅದಕ್ಕೆ ಯಾವುದೇ ಸಾಧನಗಳನ್ನ ನಾವು ಮೆಜರ್ಮೆಂಟ್ಸ್ ಆಗಿ ಬಳಸ್ಬೋದು ಹೊರತು ನಾವಿಲ್ಲಿ ಮತ್ತೆ ಪ್ರಯೋಗಕ್ಕೆ ಒಡ್ಬೇಕಾಗಿದ್ದು ನಮ್ಮ ಆತ್ಮವನ್ನೇ, ಅದೇ ಅನುಭವಗಳನ್ನ ಪಡಿಲೇಬೇಕು. ಹಾಗಾಗಿ ಈ ಹೊಸ ಒಂದು ನವ್ಯ ವ್ಯವಸ್ಥೆಗೆ ನೀವು ಶಿಫ್ಟ್ ಆಗ್ರಿ ಅಂತ ಅವರು ನಮ್ಗೆ ಹೇಳ್ತಿದ್ದಾರೆ ಮಾಸ್ಟರ್ಸ್. ಇಲ್ಲಿವರೆಗೂ ನನ್ಗೆ ಇದರಲ್ಲಿ ಭೀತಯುತವಾದ ಕಾಂತಿ ಧಾರಣೆ ಅನ್ನುವಂತ ಅಧ್ಯಾಯದಲ್ಲಿ ಒಂದಿಷ್ಟು ಅಂಶಗಳನ್ನ ಹಂಚಿಕೊಳ್ಳೋ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ Grand master Prabodh ಅಚ್ಯುತ ಗುರುಗಳಿಗೂ ಆತ್ಮವಂದನೆಗಳನ್ನ ತಿಳಿಸುತ್ತಾ over to Srinivas master. Thank you sir.
Thank you, master. Lots of gratitude, appreciation.